ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ರಾಯರಿಗೆ ಇವತ್ತು ನಲವತ್ತೇಳನೇ ದಿನದ ಸೇವೆ ಆಗಿರುತ್ತೆ. ಇನ್ನೊಂದು ದಿನ ಬಾಕಿ ಇದೆ ಅಷ್ಟೇ. ದಿನಗಳೆಲ್ಲ ತುಂಬಾ ಚೆನ್ನಾಗೋಯ್ತು. ಮಂತ್ರ ಎಲ್ಲ ತುಂಬ ಚೆನ್ನಾಗಿ ಹೇಳ್ಬೇಕಾದ್ರೆ ಪಾಸಿಟಿವ್ ಆಗಿ ಫೀಲ್ ಆಗ್ತಾಯಿತ್ತು. ಇವತ್ತು ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಸಿಂಪಲಾಗೇ ಪೂಜೆ ಮಾಡ್ತಾಯಿದ್ದೀನಿ. ಹೊರಗಡೆಯಿಂದ ಡೈಲಿ ಹೂ ತರಿಸಂತೂ ಖಂಡಿತವಾಗಿಯೂ ಪೂಜೆ ಮಾಡೋದಕ್ಕಾಗ್ತಾ ಇಲ್ಲ. ನಾನೇ ಹೂವಿನ ಗಿಡಗಳನ್ನು ಬೆಳೆದಿದ್ದೀನಿ, ಹಾಗಾಗಿ ಅದರಲ್ಲಿ ದಿನ ಸ್ವಲ್ಪ ಪೂಜೆಗಂತೂ ಹೂವು ಸಿಕ್ಕೇ ಸಿಗುತ್ತೆ. ಅದರಿಂದ ಪೂಜೆನ ಡೈಲಿ ಹೂ ಮುಡ್ಸೇನೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಕೆಲವ್ರು ಕೇಳ್ತೀರಾ, ಅಕ್ಕ ಡೈಲಿ ಹೂವಿನ ಅಲಂಕಾರ ಮಾಡೋದಕ್ಕೆ ಹೂ ತರೋದಕ್ಕಾಗೋದಿಲ್ಲ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿ ದಿನವೂ ಹೊರಗಡೆಯಿಂದನೇ ಹೂ ತಂದು ಪೂಜೆ ಮಾಡಬೇಕಂತ ಏನಿಲ್ಲ. ನೀವು ಮನೇಲೇ ಎಷ್ಟು ಹೂ ಸಿಗುತ್ತೆ, ಒಂದು ದಳ ತುಳಸಿ ಆದ್ರೂ ಇಟ್ಟು, ಒಂದು ಬಿಡಿ ಹೂವನ್ನಾದ್ರೂ ಇಟ್ಟು ನೀವು ಪೂಜೆಯನ್ನು ಮಾಡಬಹುದು. ಪ್ರತಿ ದಿನವೂ ಹೂವಿನ ಅಲಂಕಾರ ಮಾಡೇ ಪೂಜೆ ಮಾಡಬೇಕಂತೇನಿಲ್ಲ. ಗಂಧ ಇಟ್ಟು, ಒಂದು ಹೂವಿಟ್ಟು, ಒಂದು ತುಳಸಿ ದಳ ಇಟ್ಟು ಪೂಜೆಯನ್ನು ಮಾಡಿದ್ರೂ ಸಾಕು. ಇವತ್ತು ಪೂಜೆ ಮಾಡಬೇಕಾದ್ರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಹೂವಿನ ಅಲಂಕಾರ ಮಾಡಿರೋದಾಗಿರ್ಬೋದು, ಫೋಟೋ ಒರೆಸೋದು, ಗಂಧ ಇಡೋದು ಯಾವುದನ್ನು ಕೂಡ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇವತ್ತು ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಪೂಜೆ ಆದಮೇಲೆ ಕರೆಂಟ್ ಬಂತು. ಇವಾಗ ನೀವು ನೋಡ್ಬೋದು ಹೂ ಪ್ರಸಾದ ಆಗಿರೋದನ್ನು. ನನ್ನ ಪೂಜೆ ಇವತ್ತು ನಿಮ್ಗೆ ಒಪ್ಪಿಗೆ ಆಗಿದೆಯಾ ತಂದೆ, ನನ್ನ ಪೂಜೆಗೆ ನೀವು ಬಂದಿದ್ದೀರಾ ಅಂತ ಕೇಳಿದೆ. ಅದಕ್ಕೋಸ್ಕರ ರಾಯರು ಹೂ ಪ್ರಸಾದ ಕೊಟ್ಟರು. ನಾನು ಕೇಳುವಾಗಲೇ ರಾಯರೇ ನನಗೆ ಬಲಭಾಗದಿಂದ ಕೊಡಿ, ಎಡಭಾಗದಿಂದ ಕೊಡಿ ಅಂತ ನಾನು ಕೇಳಿರಲಿಲ್ಲ. ನನಗೆ ನಿಮ್ಮಿಂದ ಸೂಚನೆ ಬೇಕು ರಾಯರೇ, ಪೂಜೆಗೆ ಬಂದಿದ್ದರೆ ಒಂದು ಹೂವನ್ನಾದ್ರೂ ನೀವು ಕೊಟ್ಟು ಸೂಚನೆಯನ್ನು ತಿಳಿಸಿ ರಾಯರೇ ಅಂತ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದರು. ಖುಷಿ ಆಯಿತು. ಜೊತೆಗೆ ತುಂಬ ಕಮೆಂಟ್ಸ್ ಬರ್ತಾ ಇದ್ದಾವೆ, ಎಲ್ಲರದನ್ನು ಕೂಡ ಕೇಳೋದಕ್ಕಾಗ್ತಾ ಇಲ್ಲ. ಎಲ್ಲರದನ್ನು ಮುಂಬರುವ ವಿಡಿಯೋಗಳಲ್ಲಿ ಕೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಬ್ಯುಸಿ ಇದ್ದೀನಿ, ಎಲ್ಲದಕ್ಕೂ ಟೈಮ್ ಸರಿ ಹೋಗ್ತಾ ಇಲ್ಲ, ಟೈಮ್ ಆಗ್ತಾ ಇಲ್ಲ, ಹಾಗಾಗಿ ಕೇಳೋದಕ್ಕಾಗಿರಲಿಲ್ಲ. ಕೆಲವು ವಿಡಿಯೋಗಳಲ್ಲಿ ನಿಮಗೆ ನಾನು ಹೇಳಿದ್ದೀನಿ ಯಾವ ಕಡೆಯಿಂದ ಹೂ ಪ್ರಸಾದ ಕೊಟ್ಟರೆ ಒಳ್ಳೆಯದು ಅಂತ ಕೇಳ್ತಾನೆ ಇದ್ದೀರಾ. ತುಂಬ ಸಲ ಅದ್ರ ಬಗ್ಗೆ ಹೇಳಿದ್ದೀನಿ. ನೀವು ಯಾವ ರೀತಿಯಾಗಿ ಕೇಳ್ತೀರಾ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ರಾಯರೇ ನನಗೆ ಬಲಭಾಗದಿಂದನೇ ಬೇಕು ಅಂತಂದರೆ, ಅಂದರೆ ಇವಾಗ ಒಂದು ಕೆಲಸ ಮಾಡ್ತಾಯಿದ್ದೀರಾ, ಆ ಕೆಲಸ ಮಾಡೋದ್ರಿಂದ ನನಗೆ ಒಳ್ಳೆಯದಾಗುತ್ತಾ ಅನ್ನೋದಾದರೆ ಬಲಭಾಗದಿಂದ ಕೊಡಿ, ಇಲ್ಲ ಅಂತಂದರೆ ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ ಅನ್ನೋದಾದರೆ ನೀವು ಎಡಭಾಗದಿಂದ ಕೊಡಿ. ಆ ರೀತಿಯಾಗಿ ಕೇಳಿದರೆ ಒಂಥರ, ಅಥವಾ ನೀವು ಯಾವ ಥರ ಕೇಳ್ತೀರ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ ನೀವು ಹೂ ಪ್ರಸಾದ ಕೊಟ್ಟರೆ ಒಳ್ಳೆಯದು ಅಂತ. ಯಾಕಂತಂದರೆ ಕೇಳ್ತಾ ಇರ್ತೀರ, ಅಕ್ಕ ನನಗೆ ಎಡಗಡೆಯಿಂದ ಹೂವಾಯಿತು, ಏನಾದರೂ ಸಮಸ್ಯೆನಾ ಅಂತ. ಸಮಸ್ಯೆ ಅಂತ ಏನಿಲ್ಲ, ನೀವು ಯಾವ ಥರ ಕೇಳ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಹೇಗೆ ಕೇಳ್ತೀರಾ ಅಂತಲೇ ಗೊತ್ತಿಲ್ಲದೆ ನಾನು ಹೇಗೆ ಇಲ್ಲಿಂದ ಆನ್ಸರ್ ಮಾಡೋದಕ್ಕಾಗತ್ತೆ ಅಲ್ವಾ. ನೀವು ಪೂಜೆ ಮಾಡಬೇಕಾದ್ರೆ ಏನಾದ್ರೂ ಅಂದರೆ ಮನಸ್ಸಲ್ಲೇನೋ ಆಲೋಚನೆ ಮಾಡ್ತಾ ಇಲ್ಲ, ಅದು ನಾನು ಪೂಜೆ ಮಾಡ್ತಾ ಇದ್ದೀನಿ, ಅವಾಗ ಎಡಭಾಗದಿಂದ ಹೂವಾಯಿತು ಅಂತಂದರೆ ತಲೆ ಕೆಡಿಸ್ಕೊಳ್ಬೇಡಿ, ಅದು ತುಂಬಾ ಒಳ್ಳೇದು. ಅದು ಕೂಡ ಬಲಭಾಗದಿಂದ ಆದರೆ ಎಷ್ಟು ಖುಷಿ ಪಡ್ತೀರಾ, ಎಡಭಾಗದಿಂದ ಆದ್ರೂ ಕೂಡ ಅಷ್ಟೇ ಖುಷಿ ಪಡಬೇಕು. ಯಾಕೆಂತಂದರೆ ನಾವೇನು ಕೇಳಿಲ್ಲ, ಅಕಸ್ಮಾತು ನಾನು ಬಲಭಾಗ ಎಡಭಾಗ ಅಂತ ರಾ ಕೇಳಿ ಎಡಭಾಗದಿಂದ ಆದರೆ ಆ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಟೈಮನ್ನು ಕೊಟ್ಟು ಅಥವಾ ಇನ್ನೊಂದು ಸಲ ಯೋಚನೆ ಮಾಡಿ ಸ್ವಲ್ಪ ದಿನ ಬಿಟ್ಟು ನಂತರ ಆ ಕೆಲಸನ ಶುರು ಮಾಡೋದು ಒಳ್ಳೆಯದು ಅಂತ ಆಗಿರುತ್ತೆ. ಅಷ್ಟು ದಿನ ಸ್ವಲ್ಪ ದಿನ ಬಿಟ್ಟಾದಮೇಲೆ ಮತ್ತೆ ರಾಯರ ಹತ್ರ ಕೇಳಿ ರಾಯರೇ ನಾನು ಶುರು ಮಾಡಲಾ ಅಂತ. ಯಾಕೆಂತಂದರೆ ಅವ್ರು ಒಂದೊಂದು ಸಲ ಕೊಡುವಂತಹ ಸೂಚನೆಯೂ ತುಂಬಾ ವೆ ಕಷ್ಟವಾಗಿರುತ್ತೆ. ಅಂದರೆ ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಷ್ಟು ಈಸಿ ಅಂತೂ ಇರೋದಿಲ್ಲ. ಅವ್ರು ಒಂದೊಂದು ಸೂಚನೆಯಲ್ಲೂ ಕೂಡ ತುಂಬಾ ಅರ್ಥ ಇರುತ್ತೆ. ಬಲಭಾಗದಿಂದ ಬಿದ್ದರೆ ಏನರ್ಥ, ಈ ರೀತಿಯಾಗಿ ಕೇಳ್ತಾ ಇರ್ತೀರಲ್ವ, ಎಲ್ಲದೂ ಕೂಡ ತಿಳ್ಕೊಳ್ಳೋದು ಅಷ್ಟು ಈಸಿ ಆಗಿರೋದಿಲ್ಲ. ಯಾಕೆಂತಂದರೆ ಅವ್ರು ಹೂವಲ್ಲೇ ಎಲ್ಲ ಸೂಚನೆಯನ್ನು ಕೊಡಬೇಕಾಗಿರುತ್ತೆ ನಾವು ಕೇಳುವಾಗ. ಹಾಗಾಗಿ ಫೋಟೋ ಹಿಂಭಾಗ ಬಿದ್ದರೆ ಏನು ಅಂತ ಕೇಳ್ತೀರ, ನೀವೇನಂತ ಕೇಳಿರ್ತೀರ ಅಂತ ನಂಗೆ ಗೊತ್ತಿರೋದಿಲ್ಲ, ನಾನೇ ಹೇಗೆ ಆನ್ಸರ್ ಮಾಡೋದಕ್ಕಾಗುತ್ತೆ ಅಲ್ವಾ. ಅವರ ಒಂದೊಂದು ಹೂವಲ್ಲೂ ಕೂಡ ತುಂಬಾ ಅರ್ಥ ಇರುತ್ತೆ, ತುಂಬ ಅರ್ಥಪೂರ್ಣವಾಗಿ ರಾಯರು ಹೂವನ್ನು ಕೊಟ್ಟಿರ್ತಾರೆ. ಎಲ್ಲದನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ನೀವು ತಪ್ಪಾಗಿ ತಿಳ್ಕೊಂಡು ರಾಯರು ಹೂ ಕೊಡೋದೇ ಸುಳ್ಳು ಅಂತ ಕೆಲವ್ರು ಹೇಳ್ಬಿಡ್ತಾರೆ. ರಾಯರು ಕೊಟ್ಟಿರುವಂತಹ ಸೂಚನೆಯನ್ನು ಅವರು ನೀಟಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ, ಅದನ್ನು ತಪ್ಪಾಗಿ ತಿಳ್ಕೊಂಡಿರ್ತಾರೆ. ಅದಕ್ಕೋಸ್ಕರ ರಾಯರು ಹೂ ಕೊಡೋದೇ ಸುಳ್ಳು ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಅವ್ರು ಒಂದೊಂದು ಹೂವಲ್ಲೂ ಕೂಡ ತುಂಬ ಅರ್ಥ ಇರುತ್ತೆ, ಅರ್ಥಪೂರ್ಣವಾಗಿ ಕೊಟ್ಟಿರ್ತಾರೆ. ರಾಯರು ನಂಬಿರೋರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ನೀವು ಬಲವಾಗಿ ರಾಯರನ್ನು ನಂಬಿದ್ದೀರಾ, ರಾಯರೇ ನನಗೆ ನಿಮ್ಮ ಪಾದವೇ ಗತಿ ಅಂತ ತಿಳ್ಕೊಂಡಿರ್ತೀರ. ಒಂದು ಹೂವನ್ನಾದ್ರೂ ಇಟ್ಟು ನೀವು ಅವರಿಗೆ ಪೂಜೆಯನ್ನು ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಖಂಡಿತವಾಗಿಯೂ ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಅವರಿಗೆ ಬಡವರಾಗಿರ್ಬೋದು, ಶ್ರೀಮಂತರು, ಅವರಿಗೆ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಅವ್ರ ಮಕ್ಕಳೇ. ಯಾರು ಒಳ್ಳೆ ಮನಸ್ಸಿನಿಂದ ರಾಯರಿಗೆ ಪೂಜೆಯನ್ನು ಮಾಡ್ತೀರಾ, ಯಾರಿಗೆ ಬೇರೆಯವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಯಾರು ಬಯಸ್ತೀರಾ, ಯಾರಿಗೂ ತೊಂದರೆ ಕೊಡ್ದಂಗೆ ನೀವು ಹೇಗೆ ಜೀವನ ಮಾಡ್ತಾ ಇರ್ತೀರ, ಖಂಡಿತವಾಗಿಯೂ ಅದ್ರ ಮೇಲೆ ರಾಯರು ನಿಮಗೆ ಆಶೀರ್ವಾದವನ್ನು ಮಾಡ್ತಾರೆ. ಅಂದರೆ ಯಾರಿಗೋ ಹೋಗಿ ಕೆಟ್ಟದ್ದು ಮಾಡೋದು, ಯಾರಿಗೋ ಹೋಗಿ ಅನ್ಯಾಯ ಮಾಡಬಾರ್ದು, ಮನೇಲಿ ರಾಶಿ ರಾಶಿ ಹೂವನ್ನಿಟ್ಟು ಪೂಜೆ ಮಾಡೋದು, ಅದರಿಂದ ಯಾವುದೇ ಫಲ ಸಿಗೋದಿಲ್ಲ. ಯಾರು ಹೇಗೋ ನಂಗೆ ಗೊತ್ತಿಲ್ಲ, ಅಂದರೆ ನಾನು ನಂಬಿರೋದಿಷ್ಟೇ, ಯಾವ ದೇವರು ಕೂಡ ಯಾರಿಗೂ ಕೆಟ್ಟದ್ದು ಮಾಡೋ ಅಂತ ಎಲ್ಲೂ ಕೂಡ ತಿಳಿಸಿಲ್ಲ. ನಾವು ಯಾರಿಗಾದ್ರೂ ಸಹಾಯ ಮಾಡೋದಕ್ಕಾದರೆ ನಾವು ಸಹಾಯವನ್ನು ಮಾಡೋಣ, ಮಾಡೋದಕ್ಕಾಗಿಲ್ಲ ಅಂತಂದರೆ ಹಾಗೆ ಸುಮ್ಮನೆ ಇದ್ದುಬಿಡೋಣ, ಅದೇ ದೊಡ್ಡ ಸಹಾಯ ಅಂತ ಹೇಳ್ತೀನಿ. ಯಾರಿಗೂ ತೊಂದರೆ ಕೊಡದೆ ಜೀವನ ಮಾಡೋದು, ಸುಮ್ಮ ಸುಮ್ಮನೆ ತೊಂದರೆ ಕೊಡೋದಲ್ಲ. ಅಂದರೆ ಯಾರಾದರೂ ನಿಮಗೆ ಸಮಸ್ಯೆ ಮಾಡ್ತಾಯಿದ್ರೆ, ನಿಮಗೆ ತೊಂದರೆ ಕೊಡ್ತಾಯಿದ್ರೆ ಅವ್ರಿಗೆ ಆನ್ಸರ್ ಮಾಡಬೇಕು, ಹೌದು. ಆದರೆ ಸುಮ್ಮನಿರೋರ ಹತ್ರ ಹೋಗಿ ತೊಂದರೆ ಕೊಡೋದು ಬೇಡ ಅಂತ ಅಷ್ಟೇ. ನಾನು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವ್ರು ಹೇಳೋದನ್ನು ನಾನು ಕೇಳಿದ್ದೀನಿ, ರಾಯರು ಇಲ್ಲ ಅಕ್ಕ, ನಾನು ಎಷ್ಟು ಪೂಜೆ ಮಾಡಿದೆ, ಇಷ್ಟು ವ್ರತ ಮಾಡಿದೆ, ನನಗೆ ಅವರಿಂದ ಅನುಗ್ರಹ ಸಿಕ್ಕಿಲ್ಲ, ರಾಯರು ಕೂಡ ನಮ್ಮನ್ನು ಕೈ ಬಿಟ್ಬಿಟ್ರಾ, ರಾಯರು ಕೂಡ ನಮ್ಮ ಜೊತೆಗಿಲ್ವಾ, ರಾಯರು ಕೂಡ ನಮಗೆ ಸಹಾಯ ಮಾಡಲ್ವಾ ಅಂತ ಕೇಳ್ತಾರೆ. ಅಂದರೆ ತುಂಬ ಜನ ರಾಯರಿದ್ದಾರೆ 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 ಅಂತಲೇ ಕಮೆಂಟಲ್ಲಿ ಹಾಕ್ತಾರೆ. ಆದರೆ ಒಂದು ಅಥವಾ ಎರಡು ಅಕ್ಕ ನನಗೆ ರಾಯರಿಂದ ಅನುಗ್ರಹ ಸಿಕ್ಕಿಲ್ಲ ಅನ್ನೋದನ್ನು ಕೂಡ ನಾನು ನೋಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ.
ರಾಯರು ನಂಬಿದರೆ ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಅವ್ರು ನಮ್ಮ ಜೊತೆಗಿದ್ದೇ ಇರ್ತಾರೆ, ಬೆಂಗಾವಲಾಗಿ ನಿಂತೇ ನಿಂತಿರ್ತಾರೆ. ರಾಯರಿಗೆ ನಮ್ಮ ಪ್ರತಿ ಮಾತು ಕೂಡ ಕೇಳಿಸುತ್ತೆ ಅಂತ ನಾನು ಮೊನ್ನೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಅದರಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ರಾಯರಿಗೆ ನಮ್ಮ ಮಾತು ಯಾವ ರೀತಿಯಾಗಿ ಕೇಳಿಸುತ್ತೆ, ನಾವು ಯಾವ ಹೂವು ಬೇಕು ಅಂತ ಕೇಳ್ತೀವಿ, ಅದನ್ನು ಕೊಡುವಂತಹ ಶಕ್ತಿ ರಾಯರಿಗಿದೆ ಅಂತ ವಿಡಿಯೋನ ಶೇರ್ ಮಾಡಿದ್ದೆ. ಯಾರು ನೋಡಿಲ್ಲ ಒಮ್ಮೆ ನೋಡಿ. ರಾಯರ ಹತ್ರ ಪೂಜೆ ಮಾಡ್ತಿರಲ್ಲ, ರಾಯರನ್ನ ನೀವು ನಂಬಿರ್ತೀರಲ್ವ, ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ, ಮನ್ಸು ಬಿಚ್ಚಿ ಹೇಳಿ, ನನಗೆ ಇಷ್ಟೆಲ್ಲ ಕಷ್ಟ ಆಗ್ತಾಯಿದೆ, ನಂಗೆ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾಯಿದೆ, ಪರಿಹಾರ ಕೊಡಿ ಅಂತ ಕೇಳಿ. ಖಂಡಿತವಾಗಿಯೂ ರಾಯರು ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಹೌದು, ರಾಯರು ಮನೇಲಿ ಇರ್ತಾರೆ, ಮನೇಲಿ ಇದ್ಮೇಲೆ ಅವ್ರಿಗೆ ಏನೆಲ್ಲ ಸಮಸ್ಯೆಗಳು ಆಗ್ತಾಯಿದೆ ಎಲ್ಲದೂ ಕೂಡ ಗೊತ್ತಿರುತ್ತೆ. ಗೊತ್ತಿದ್ರೂ ಪರವಾಗಿಲ್ಲ, ನೀವು ಬೇರೆಯವ್ರ ಹತ್ರ ಎಲ್ಲ ಹೇಳ್ಕೊಳ್ತೀರಲ್ಲ, ನನಗೆ ಆ ರೀತಿ ಕಷ್ಟ ಆಗ್ತಾಯಿದೆ, ಈ ರೀತಿ ಕಷ್ಟ ಆಗ್ತಾಯಿದೆ ಅಂತ, ರಾಯರ ಮುಂದೆ ಕೂಡ ಕುತ್ಕೊಂಡು ಕೇಳಿ, ರಾಯರು ನಿಮ್ಮ ಕಷ್ಟಕ್ಕೆ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಬೇರೆಯವ್ರ ಹತ್ರ ಹೇಳಿದರೆ ಅವ್ರು ನಿಮ್ಮ ಮುಂದೆ ಸಮಾಧಾನ ಮಾಡಿ ಹಿಂದೆ ನಗಾಡಬಹುದು, ಆದರೆ ರಾಯರು ನಿಮಗೆ ನಿಮ್ಮ ಪಡುವಂತಹ ಶ್ರಮಕ್ಕೆ ತಕ್ಕಾದಂಥ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ಅಂದರೆ ನಾನೇನು ಕೆಲಸನೇ ಮಾಡೋದಿಲ್ಲ ರಾಯರೇ, ನನಗೆ ಹಾಗೇ ದುಡ್ಡು ತಂದು ಕೊಟ್ಬಿಡಿ ಅಂತಂದರೆ ಯಾರೂ ಕೂಡ ಕೊಡೋದಿಲ್ಲ ಅಲ್ವಾ. ಕೇಳ್ಕೊಳ್ಬೇಕಾದ್ರೂ ಅಷ್ಟೇ, ರಾಯರೇ ನಾನು ಇವಾಗ ಈ ಕೆಲಸ ಮಾಡ್ತಾಯಿದ್ದೀನಿ, ನಾನು ಇಷ್ಟು ಶ್ರಮ ಹಾಕ್ತಾಯಿದ್ದೀನಿ, ನನ್ನ ಶ್ರಮಕ್ಕೆ ತಕ್ಕದಾದಂತಹ ಪ್ರತಿಫಲವನ್ನು ಕೊಡಿ ರಾಯರೇ ಅಂತ ಕೇಳಿ, ಖಂಡಿತವಾಗಿಯೂ ಕೂಡ ನಿಮ್ಮ ಶ್ರಮಕ್ಕೆ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ. ನಾನಿಲ್ಲಿ ನೀವು ದುಡಿಯೋದೇ ಬೇಡ, ಕೆಲಸ ಮಾಡೋದೇ ಬೇಡ, ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲ. ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಗುಡಿಸಿ ಎಲ್ಲ ಆಗಿರುತ್ತಲ್ಲ, ಒಂದೇ ಒಂದು ಹೂವಿಟ್ಟು ಪೂಜೆ ಮಾಡಿ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನೋಡಿ, ನೀವು ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ಮನೇಲೂ ಕೂಡ ಪಾಸಿಟಿವ್ ಆಗಿ ಏನಾದರೂ ಫೀಲ್ ಆಗ್ತಾ ಇರುತ್ತೆ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ನೀವು ಹಿಡ್ದಂತಹ ಕೆಲಸ ಕೈಗೂಡುತ್ತೆ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗೆಲ್ಲ ಪರಿಹಾರ ಸಿಗುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ. ಯಾವುದೇ ಗಿಡ ಹಾಕಿದ ತಕ್ಷಣ ಹೂ ಕೊಡೋದಿಲ್ಲ, ಹಾಗೆಯೇ ಎಲ್ಲ ಸಮಸ್ಯೆನೂ ಒಂದೇ ಸಲ ಹೋಗೋದಿಲ್ಲ, ಅಲ್ಲಿವರೆಗೂ ಕಾಯಬೇಕಾಗುತ್ತೆ. Thank you.